ಆರ್.ಟಿ. ಜೆ. ಟೂರ್ನಾಮೆಂಟ್ ಉದ್ಘಾಟನೆಯನ್ನ ಮಾಡಿದ ನರಸಿಂಹನಾಯಕ ಅಲಿಯಾಸ್ ರಾಜುಗೌಡ. ಹುಣಸಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಭಾನುವಾರ ನಡೆದ ಎಎನ್ಸಿಸಿ ಕ್ರೀಡಾಂಗಣದಲ್ಲಿ ಇಪ್ಪತ್ನಾಲ್ಕನೇ ಬಾರಿಗೆ hard tennis ball open cricket tournament ಇದಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಟೂರ್ನಾಮೆಂಟ್ ಆರ್ಟಿಜೆ ಗ್ರೂಪ್ ನಾರಾಯಣಪುರ್ ಅವರು ನರಸಿಂಹನಾಯಕ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಟೂರ್ನಾಮೆಂಟ್ ಆಯೋಜಿಸುತ್ತಾರೆ. ಟೂರ್ನಾಮೆಂಟ್ ಉದ್ಘಾಟನೆಯನ್ನ ಮಾಜಿ ಸಚಿವರು ಸುರಪುರ ಸಿ ನರಸಿಂಹನಾಯಕ. ಯುವಕರು ದೇಶದ ನಿಜವಾದ ಸಂಪತ್ತು. ನಿತ್ಯ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದರಿಂದ ದೈಹಿಕ ಮತ್ತು ಮಾನಸಿಕ ಸ್ಥೈರ್ಯ ಹೆಚ್ಚುತ್ತದೆ. ಪ್ರತಿಯೊಬ್ಬರು ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಕ್ರೀಡೆಯಿಂದ ಮನಸ್ಸು ಮತ್ತು ದೇಹ ಸದೃಢವಾಗಿರುತ್ತದೆ. ಸೋಲು ಗೆಲುವು ಎರಡನ್ನ ಸಮಾನವಾಗಿ ಸ್ವೀಕರಿಸಿ ಎಂದು ಹೇಳಿದ್ದಾರೆ. ಈ ವೇಳೆ ನೆರೆದಿದ್ದ ವಿವಿಧ ತಂಡಗಳು ಆಟಗಾರರಿಗೆ ಶುಭವನ್ನ ಕೋರಿದ್ದಾರೆ. ಪ್ರಥಮ ಬಹುಮಾನವಾಗಿ ಮೂರು ಲಕ್ಷ ರೂಪಾಯಿಯನ್ನ ಆರ್ಟಿಜೆ ಟ್ರೋಫಿ ಕೊಡುಗೆಯನ್ನ ನೀಡಿದೆ. ಎಸ್ಪಿ ದಯಾನಂದ ಮಾಲಾಕ್ರೋಡ್ ಎಸ್ ಬ್ಯಾಂಕ್ ಬೆಂಗಳೂರು ದ್ವಿತೀಯ ಬಹುಮಾನವನ್ನ ಒಂದೂವರೆ ಲಕ್ಷ ರೂಪಾಯಿ ಆರ್ಟಿಜೆ ಟ್ರೋಫಿ ಕೊಡುಗೆ ಶ್ರೀ ಡಾಕ್ಟರ್ ಬಿಎಂ ಅಚ್ಚಿಕೋಟೆ ಪ್ರಥಮ ದರ್ಜೆ ಗುತ್ತಿಗೆದಾರರು ರಾಜನ ಕೋಳೂರು ತೃತೀಯ ಬಹುಮಾನ ಐವತ್ತೈದು ಸಾವಿರ ರೂಪಾಯಿ ಆರ್ಟಿಜೆ ಟ್ರೋಫಿ ಕೊಡುಗೆಯನ್ನ ಬಿಎನ್ ಪೊಲೀಸ್ ಪಾಟೀಲ್ ಪ್ರಥಮ ದರ್ಜೆ ಗುತ್ತಿಗೆದಾರರು ಕೊಡುಗೆಯನ್ನ ನೀಡಿದ್ದಾರೆ. ಶ್ರೀ ಮತ್ತು ನವಲಗುಡ್ಡ ಪ್ರಥಮ ದರ್ಜೆ ಗುತ್ತಿಗೆದಾರರು ಕೊಡೇಕಲ್ಲ ಚತುರ್ಥ ಬಹುಮಾನವನ್ನ ಐವತ್ತೈದು ಸಾವಿರ ರೂಪಾಯಿ ಆರ್ಟಿಜೆ ಟ್ರೋಫಿ ಕೊಡು ಉಡುಗೊರೆಯಾಗಿ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಹನುಮಂತ ನಾಯಕ, ಬಿಜೆಪಿ ಯುವ ಮುಖಂಡರು ಕೊಡೇಕಲ್ಲ ಕುಶಾಲ ದಣಿ, ದೇವು ಗೋಪಳ್ಳಿ, ಚಿನ್ನಪ್ಪ ಡೊಳ್ಳಿ, ತಿಮ್ಮಪ್ಪ ರೋಡಲಬಂಡ, ಮಲ್ಲಿಕಾರ್ಜುನ ಅಮ್ಮಾಪುರ, ಸುರೇಶ್ ಸಜ್ಜನ್, ವಾಸಿಗೌಡ, ಆಂಜನೇಯ ದೊರೆ, ಸಂಗಣ್ಣ ಬಸಪ್ಪ ಶೆಟ್ಟರ್, ಶೇಖ್ ಅಹಮದ್, ರಮೇಶ್ ಕೋಳೂರು, ಶಿವು ಬಿರಾದರ್, ಜಟ್ಟಪ್ಪ ಗೊಳಸಂಗಿ ಇನ್ನಿತರರು ಹಾಜರಿದ್ದರು. Bureau report cameraman Lal Singh Rathod ಜೊತೆ Shivu Rathod, N K S T V four, Hunasagi.